ಹಲೋ ಸ್ನೇಹಿತರೆ, welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಬ್ಲಾಗ್ ಬಂದು ಬಸವ ಜಯಂತಿ. ಇವತ್ತು ಅಕ್ಷಯ ತೃತೀಯ ಅಂತ ಕೂಡ ಕರೀತಾರೆ. ಸೊ ಸುಮಾರು ಜನ ಚಿನ್ನ ಬೆಳ್ಳಿ ಇದನ್ನೆಲ್ಲ ಖರೀದಿ ಮಾಡೋಂಥ ದಿನ. ಸೊ ಸುಮಾರು ಜನ ಬರೀ ಚಿನ್ನ ಬೆಳ್ಳಿ ಇದನ್ನ ಮಾತ್ರ ಖರೀದಿ ಮಾಡೋಂಥ ದಿನ ಅಂತ ಅಂದ್ಕೊಂಬಿಟ್ಟಿರ್ತಾರೆ. ಸೊ ಇದ್ರ ಹಿಂದೆ ಸುಮಾರಷ್ಟು ಕತೆಗಳಿವೆ, ಸುಮಾರಷ್ಟು ಒಳ್ಳೆ ಒಳ್ಳೆ ಒಳ್ಳೆಯ ಘಟನೆಗಳು ನಡೆದಿರೋ ಅಂಥ ಕತೆಗಳಿದೆ. ಸೊ ಇದೆಲ್ಲವೂ ಕೂಡ ಆಗಿರೋವಂಥದ್ದು ಅಕ್ಷಯ ತೃತೀಯ ದಿನ. ಸೊ ನಾನಿವತ್ತೇನು ಚಿನ್ನ ಬೆಳ್ಳಿ ಇದನ್ನೆಲ್ಲ ಏನು ಖರೀದಿ ಮಾಡ್ತಾ ಇಲ್ಲ. ನಂದೇನಿದ್ರು ನಂದು ಅಭ್ಯಾಸನೇ ಇಲ್ಲ. ಸೊ ಮೊದಲಿಂದನೂ ನಂದೇನಿದ್ರು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಖರೀದಿ ಮಾಡೋಂಥದ್ದು. ಸೊ ನಾನು ಆ ಟೈಮಲ್ಲಿ ಜಾಸ್ತಿ ಖರ್ಚು ಮಾಡ್ತೀನಿ. ಆ ಟೈಮಲ್ಲಿ ಸ್ವಲ್ಪ ಚಿನ್ನ ಬೆಳ್ಳಿ ಇದನ್ನೆಲ್ಲ ಖರೀದಿ ಮಾಡೋದು ಅದೇ ಟೈಮಲ್ಲಿ. ಸೊ ಅಭ್ಯಾಸ ಇಲ್ಲ, ಬಟ್ ಅದನ್ನೇನು ನಾನು ಮುಂದುವರ್ಸ್ಕೊಂಡು ಹೋಗಬೇಕು ಅಥವಾ ಇವಾಗ ಏನಾದರೂ ಸ್ಟಾರ್ಟ್ ಮಾಡಬೇಕು ಅನ್ನೋ ಇಂಟೆನ್ಷನ್ ಕೂಡ ನನಗಿಲ್ಲ. ಅವ್ರು ತರ್ತಾರೆ, ಇವ್ರು ತರ್ತಾರೆ, ಸೊ ಖರೀದಿ ಮಾಡಲೇಬೇಕು ಅಂತನೂ ಏನೂ ಇಲ್ಲ. ಅದ್ರ ಬದಲಾಗಿ ನೀವು ಬೇಕಿದ್ರೆ ಉಪ್ಪು, ಅಕ್ಕಿ, ಇದು ಬ್ರಾಸ್ ಏನಾದ್ರು ಸಿಕ್ಕಿದ್ರೆ ಐಟಮ್ಸ್ ಆ ಥರದ್ದು ಅದು ಬೇಕಾದರೂ ಎಲ್ಲನೂ ತರಬಹುದು. ಸೊ ಅನುಕೂಲ ಇರೋರು ತರ್ತಾರೆ, ಇಲ್ಲ ಅಂತ ಅಂದರೆ ಈ ಥರ ಐಟಮ್ಸ್ ಏನಾದರೂ ಸಿಕ್ಕಿದ್ರೆ ಅಥವಾ ಸಿಗುತ್ತೆ ತೊಗೊಂಬರ್ಬೋದು. ಸೊ ಇದೇ ರೀತಿಯಾಗಿ ಮಾಡಬೇಕು ಅಂತ ಏನಿಲ್ಲ. ಸೊ ನಾನು ಮೊದಲಿಂದ ಅಭ್ಯಾಸ ಇಲ್ಲ, ಹಾಗಾಗಿ ನಾನೇನು ಬೆಳ್ಳಿ ಚಿನ್ನ ಏನು ಖರೀದಿ ಮಾಡ್ತಾ ಇಲ್ಲ. ಸೊ ನಾನೇನಿದ್ರು ವರಮಹಾಲಕ್ಷ್ಮಿ ಹಬ್ಬಕ್ಕೆ. ಸೊ ಬ್ಲಾಗ್ಗಳನ್ನ ನೋಡ್ತಾ ಇರ್ತೀರ, ನಿಮಗೆ ಗೊತ್ತೇ ಇರುತ್ತೆ ಚಿನ್ನ ಬೆಳ್ಳಿನ ಯಾವಾಗ ಖರೀದಿ ಮಾಡ್ತೀನಿ ಅಂತ. ಇವಾಗ ಒಂದು ಸ್ವಲ್ಪ ಟೌನ್ಗೆ ಹೋಗಿ ಬರಬೇಕು, ಮನೆಯವ್ರ ಜೊತೆ ಹೋಗೋಣ ಅಂತ ಹೊರಟಿದ್ದೀನಿ. ಸೊ ಸ್ಯಾರಿ ಕೂಡ ಒಂದು ಕುಚ್ಚು ಕಟ್ಟಕ್ಕೆ ಅಂತ ಕೊಟ್ಟಿದ್ದೀನಿ, ಏನಾದರೂ ರೆಡಿ ಆಗಿದ್ದರೆ ಅದನ್ನು ಕಲೆಕ್ಟ್ ಮಾಡಿಕೊಂಡು ಬರೋಣ ಅಂತ ಹೊರಟಿದ್ದೀವಿ. ಸೊ ಮನೇಲೇ ಕೂತು ಕೂತು ಬೇಜಾರಾಗ್ತಾ ಇರುತ್ತಲ್ಲ, ಕೆಲಸ ಎಲ್ಲ ಇವತ್ತು ಬೇಗ ಮುಗೀತು, ಪೂಜೆ ಕೂಡ ಬೇಗ ಮುಗೀತು. ಸೊ ಇವತ್ತೇನು ಸ್ಪೆಷಲ್ ಮಾಡಿದ್ದೀನಿ ಅಂದರೆ ಮನೆಯವ್ರಿಗೆ ಇಷ್ಟ ಕಿಚುಡಿ ಕಾಯಲು. ಸೊ ನಮ್ಮ ಹಳ್ಳಿ ಕಡೆನಲ್ಲಿ ಮಾಡ್ತೀವಿ ಕಿಚುಡಿ ಕಾಯಲ್ ಅಂತ, ಅದರದ್ದು ಒಂದು ರೆಸಿಪಿ ಕೂಡ ಶೇರ್ ಮಾಡ್ತಾ ಇದ್ದೀನಿ, ನೋಡ್ಕೊಂಬಂದ್ಬಿಡಿ. ಬ್ಲಾಗ್ಸ್ಗಳು ಇಷ್ಟ ಆಗ್ತಾ ಇದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ ಸ್ನೇಹಿತರೆ. ಎಲ್ರಿಗೂ ಕೂಡ ಮತ್ತೊಮ್ಮೆ ಅಕ್ಷಯ ತೃತೀಯ ಹಬ್ಬದ ಹಾರ್ದಿಕ ಶುಭಾಶಯಗಳು ಮತ್ತು ಒಳ್ಳೆಯದಾಗಲಿ. ಯಾರೆಲ್ಲ ಹೊಸದಾಗಿ ಕೆಲಸ ಕಾರ್ಯಗಳು, ಬಿಸ್ನೆಸ್ಸು ಏನೇನೆಲ್ಲ ಸ್ಟಾರ್ಟ್ ಮಾಡಬೇಕು ಅನ್ನೋದಿರುತ್ತೆ, ಖಂಡಿತ ಇವತ್ತಿಂದ ಶುರು ಮಾಡಿ, ಅದು ಅಕ್ಷಯವಾಗುತ್ತೆ ಅಂತ ಹೇಳ್ತಾರೆ, ಒಳ್ಳೆಯದಾಗುತ್ತೆ ಅಂತ. ಯಾವುದೇ ಕೆಲಸನಾಗಲಿ ಕ್ಲೋಸ್ ಮಾಡಬೇಡಿ, ಇವತ್ತಿಂದ ಶುರು ಮಾಡಿ ಅಂತ ಹೇಳೋದು. ಸೊ ಇವತ್ತು ಕೂಡ ಸುಮಾರಷ್ಟು ಫಂಕ್ಷನ್ಗಳಿದೆ, ಯಾಕೆಂದರೆ ಇವತ್ತು ದಿನ ಚೆನ್ನಾಗಿರೋದ್ರಿಂದ. ಸೊ ಎಲ್ರಿಗೂ ಕೂಡ ವಿಷ್ಣು ಒಳ್ಳೇದು ಮಾಡಲಿ, ಆ ಭಗವಂತ ಎಲ್ರಿಗೂ ಕೂಡ ಒಳ್ಳೇದು ಮಾಡಲಿ ಅಂತ ನಾನು ಕೂಡ ಪ್ರಾರ್ಥಿಸ್ತೀನಿ. ಸೊ ನಮಗೂ ಕೂಡ ಒಳ್ಳೇದಾಗಲಿ, ನಿಮಗೂ ಕೂಡ ಎಲ್ರಿಗೂ ಒಳ್ಳೇದಾಗಲಿ, ಎಲ್ರಿಗೂ ಕೂಡ ಭಗವಂತನ ಆಶೀರ್ವಾದ ಸಿಗಲಿ ಅಂತ ಇವತ್ತು ಕೇಳ್ಕೊತೀನಿ. ಬನ್ನಿ ಇವತ್ತು ಟೌನ್ಗೆ ಹೋಗಿ ಬರೋಣ, ಬಂದ್ಬಿಟ್ಟು ಆಮೇಲೆ ಸಿಗ್ತೀನಿ. ಸೊ ನೆನ್ನೆ ಎಲ್ಲ ಮದುವೆ ಫಂಕ್ಷನ್ನು ಇದೆಲ್ಲ ಮುಗಿಸ್ಕೊಂಡು ಬಂದ್ವಿ. ಸದ್ಯಕ್ಕೆ ಇನ್ಯಾವ ಫಂಕ್ಷನ್ಗಳಿಲ್ಲ, ಇದ್ದವೆಲ್ಲವೂ ಮುಗಿದ್ವು. ಸೊ ಬನ್ನಿ ಹೋಗೋಣ, ಸ್ಯಾರಿ ಕಲೆಕ್ಟ್ ಮಾಡಿಕೊಂಡು ಬರೋಣ ಇವಾಗ.
ಸೊ ಇವಾಗ ಟೌನಿಗೆ ಬಂದ್ವಿ. ಕೆಲವೊಂದಷ್ಟು ಪಾತ್ರೆ ಸಾಮಾನು ಎಲ್ಲ ತೊಗೊಂಡಿದ್ದಾಯಿತು. ಇವಾಗ ತರಕಾರಿ ತೊಗೊಳೋದಿತ್ತು, ತೊಗೊಂಬಂದ್ವಿ. ಸೊ ಕೆಲವೊಂದು ಬ್ರಾಸ್ ಐಟಮ್ ತೊಗೊಂಬಂದೆ. ಮತ್ತು ಅದೇ ಹೇಳ್ತಾ ಇದ್ವಿ, ತರಕಾರಿ ಅಂಗಡಿಯವ್ರಿಗೆ ಹೇಳ್ತಾಯಿದ್ರು ನಮ್ಮ ಮನೆಯವ್ರು, ನೋಡಿ ನಾನು ಚಿನ್ನ ಬೆಳ್ಳಿ ಕೊಡಿಸಿಲ್ಲ ಇವತ್ತು, ಇದು ಇಂಡಾಲಿಯಮ್ಮು ಈ ಥರದ ಪಾತ್ರೆಗಳು ಕೊಡಿಸಿದ್ದೀನಿ ಅಂತ ಹೇಳ್ತಾಯಿದ್ರು.
ಸ್ನೇಹಿತರೆ, ಈಗ ತಾನೇ ಬಂದ್ವಿ. ವಿಪರೀತ ಬಿಸಿಲು, ಯಪ್ಪ ತಲೆನೋವು ಬಂದೋಯ್ತು ಬಿಸಿಲಿಗೆ ಅನ್ಕೊಂಡೆ.
ಸೊ ಬಂದ್ವಿ.
ನೋಡಿ ಇವಾಗ ತಂದಿರೋದು, ಇವಾಗ ಅಲ್ಲಿ ನೆನಪಾಯ್ತು ಪ್ಯಾಕೆಟಲ್ಲಿ. ಒಂದು ಸಿಲ್ಕ್ ಸ್ಯಾರಿನ ಕುಚ್ಚು ಕಟ್ಟಕ್ಕೆ ಕೊಟ್ಟಿದ್ದೆ. ಸೊ ಅದು ಆಗಿತ್ತು, ಇಸ್ಕೊಂಡು. ಬ್ಲೌಸ್ ಕೊಟ್ಟಿಲ್ಲ ನೋಡಿ. ಬ್ಲೌಸು ಇವತ್ತು ನಾಳೆ ನಾಳೆ ನಾಡ್ದು ಇದನ್ನೇ ಹೇಳ್ತಿದ್ದಾರೆ RV fashion ಅವರು. ಸೊ ನೋಡೋಣ, ಸಂಜೆ ಅಷ್ಟರಲ್ಲಿ ಏನಾದರೂ ರೆಡಿ ಮಾಡಿ ಕೊಡ್ತಾರ ಹೆಂಗೆ ನೋಡಬೇಕು. ಮಾವಿನಕಾಯಿ ಬೇಕು ಅಂತ ಹೇಳಿದ್ದಾರೆ ರೋಹಿತ ತಿನ್ನೋಕ್ಕೆ. ಮಾವಿನಕಾಯಿ ಜೊತೆಗೆ ಒಂದಷ್ಟು ಪಾತ್ರೆ ಸಾಮಾನು ಬೇಕಿತ್ತು, ಅದು ಎಲ್ಲ ತೊಗೊಂಡು ಪ್ಯಾಕ್ ಮಾಡಿಕೊಂಡು ಇವಾಗ ಉರಿಯ ಬಿಸಿಲಲ್ಲಿ ಬಂದಿದ್ದೀವಿ. ಇವತ್ತು ಮುದ್ದೆ ಮಾಡ್ತಾ ಇಲ್ಲ, ಕಿಚಡಿ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ನೆಲ್ಲ, ಮಾಡಿದ್ದೀನಿ ಸಿಹಿ ಕಿಚಡಿ. ಇದಕ್ಕೆ ಇವಾಗ ಕಾಯಿ ತುರ್ಕೋಬೇಕು.
ಸೊ ಇವತ್ತು ಸಣ್ಣ ಬ್ಲಾಗ್ ಆಗಿರುತ್ತೆ. ಬನ್ನಿ ಇವಾಗ ಕಿಚನ್ಗೆ ಹೋಗೋಣ. ಆಲ್ರೆಡಿ ಕಿಚಡಿನ ಮಾಡಿಟ್ಟಿದ್ದೆ. ಎಷ್ಟು ಚೆನ್ನಾಗಿತ್ತು ಅಂದರೆ ನಮ್ಮ ಮನೆಯವರು ಬೆಳಗ್ಗೆಯಿಂದ ಹೇಳ್ತಾನೆ ಇದ್ರು ಕಿಚಡಿ ಮಾಡು ಅಂತ ಇವತ್ತು. ಸೊ ಮಧ್ಯಾಹ್ನದಿಂದ ರಾತ್ರಿನೂ ಅದನ್ನೇ ಊಟ ಮಾಡಿದ್ದಾರೆ, ಮಧ್ಯಾಹ್ನನೂ ಅದೇ ಊಟ ಮಾಡಿದ್ದಾರೆ. ತುಂಬ ಇಷ್ಟಪಡ್ತಾರೆ, ಕೇಳ್ತಿರ್ತಾರೆ. ಯಾವಾಗಲೂ ಕೇಳಲ್ಲ, ಖಾರಬ್ಬ ಅಥವಾ ಈ ಥರ ಬಸವನ ಹಬ್ಬ ಈ ಥರ ಬಂದಾಗ ನಮ್ಮ ಸೈಡಲ್ಲೆಲ್ಲ ಈ ಥರದ್ದು ಮಾಡ್ತೀವಿ. ಸೊ ಹಾಗಾಗಿ ಬಸವಗಳಿಗೆ ಅಂದರೆ ಹಸು ಇದೆಲ್ಲ ಸಾಕಿರ್ತೀವಿ ನೋಡಿ ಮನೆಯಲ್ಲಿ, ಹಸುಗಳಿಗೆಲ್ಲ ಕೊಡೋದಕ್ಕೆ ಇದನ್ನೇ ನಾವು ಕೊಡೋದು ಅಮ್ಮನ ಮನೇಲಿ ಎಲ್ಲ ಹಸುಗಳಿಗೆ ತಿನ್ಸೋಕ್ಕೆ ಪೂಜೆ ಮಾಡಿ ಆದಮೇಲೆ. ಸೊ ಒಂದು ಹಳ್ಳಿ ಲೈಫು ಅದೊಂಥರ ಚೆಂದ. ಏಕೆಂದರೆ ಈ ಥರ ಖಾರ ಹಬ್ಬ ಅಥವಾ ಬಸವನ ಹಬ್ಬ ಇದೆಲ್ಲ ಒಂಥರ ಹಳ್ಳಿ ಕಡೆಯಲ್ಲಿ ಡಿಫ್ರೆಂಟಾಗಿ ಮಾಡ್ತಾರೆ. ಸೊ ಟೌನ್ ಕಡೆಯಲ್ಲೆಲ್ಲ ಬಸವನ ಹಬ್ಬ ಅಂದ್ರೇ ಬೇರೆ ಥರ ಇರುತ್ತೆ, ಹಳ್ಳಿ ಕಡೆಯಲ್ಲೇ ಒಂಥರ ಇರುತ್ತೆ, ಚೆನ್ನಾಗಿರುತ್ತೆ. ಸೊ ಅಮ್ಮನ ಮನೇಲೂ ಎಲ್ಲ ಆಗಿತ್ತು. ಅಮ್ಮನೇ ಪ್ರತಿ ವರ್ಷ ತೊಗೊಂಬರೋರು ಕಿಚಡಿ, ಹಳಿ ಮೈಂಗೆ ಇಷ್ಟ ಅಂತ ಕಿಚಡಿ ಮತ್ತು ಕಾಯಿ ಹಾಲು ಎಲ್ಲ ಮಾಡ್ಕೊಂಡು ತೊಗೊಂಬರೋರು. ಈ ಸಲ ಅಮ್ಮ ಪಾಯಸ ಮಾಡಿದ್ರಂತೆ, ಅದಕ್ಕೋಸ್ಕರ ನಾನೇ ಮಾಡ್ತೀನಿ ಬಿಡಿ. ನನಗೇನು ಗೊತ್ತಾ, ನಾನು ತಿಂತೀನೋ ಬಿಡ್ತೀನೋ, ನಮ್ಮ ಮನೆಯವ್ರಿಗೆ ಏನು ಇಷ್ಟನೋ ಅದನ್ನು ನಾನು ಮಾಡಿಟ್ಬಿಟ್ರೆ ನನಗೆ ಸಮಾಧಾನ. ಸೊ ಏನು ತಿಂತೀರಾ ಅಂತ ಕೇಳ್ತೀನಿ, ಅವರು ಫೈನಲಾಗಿ ಏನು ಇಷ್ಟ ಅಂತ ಹೇಳ್ತಾರೋ ಅದನ್ನು ಮಾಡಿಟ್ಬಿಡ್ತೀನಿ ನಾನು. ಸೊ ಅವ್ರಿಗೆ ಇಷ್ಟ ಅಂತಲೇ ಇವತ್ತು ಮಾಡಿರೋ ಅಂಥದ್ದು. ಜೊತೆಗೆ ನುಗ್ಗೆಕಾಯಿ ಸಾಂಬಾರು, ರೈಸು. ಮತ್ತು ನಾನು ಅದ್ರ ಜೊತೆಗೆ ಮುದ್ದೆ ಎಲ್ಲ ಏನೂ ಮಾಡಲಿಲ್ಲ, ಯಾಕೆಂದರೆ ವೇಸ್ಟ್ ಆಗುತ್ತೆ, ಯಾರು ಊಟ ಮಾಡಲ್ಲ. ಸೊ ಹಾಗಾಗಿ ಇವಾಗ ಬನ್ನಿ ಕಿಚಡಿ ಹೇಗೆ ಮಾಡ್ಕೋತಾ ಇದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ಸೊ ನೀವೆಲ್ಲ ಹೇಗೆ ಮಾಡ್ತೀರಾ, ನಿಮ್ಗಳಿಗೆ ಇಷ್ಟನಾ ಅಂತ ಕಮೆಂಟ್ ಮಾಡಿ. ಒಂದು ಕುಕ್ಕರಲ್ಲಿ, ಇದು ಅಮ್ಮ ಹೇಳ್ಕೊಟ್ಟಿರೋ ರೆಸಿಪಿ, ಇದನ್ನ ಏನು ಅತ್ತೆ ಏನು ಮಾಡ್ತಾ ಇರಲಿಲ್ಲ. ಸೊ ಅಮ್ಮ ಚೆನ್ನಾಗಿ ಮಾಡ್ತಾರೆ ಇದು. ಒಂದು ಕುಕ್ಕರಲ್ಲಿ ನೀರಿಟ್ಕೊಂಡಿದ್ದೀನಿ. ಸೊ ನೀವು ಓಪನ್ ಪ್ಯಾನಲ್ಲಿ ಮಾಡ್ತೀರಾ ಅಂತಂದರೆ ನೀರನ್ನ ಹಿಂಗಿಸ್ಬೇಕಾಗತ್ತೆ, ಅಂದರೆ ಬಸಿಯೋಂಗಿಲ್ಲ. ಸೊ ಬಸ್ತ್ರೆ ಇದರಲ್ಲಿ ಏನೂ ಇರೋದಿಲ್ಲ, ಹಿಂಗಿಸ್ಬೇಕಾಗತ್ತೆ. ಅದ್ರ ಬದಲು ಕುಕ್ಕರಲ್ಲಿ ಮಾಡಿಬಿಟ್ರೆ ಒಂದು 3 ವಿಷಲ್ ಬರ್ಸ್ಕೊಂಡ್ರೆ ಬೆಸ್ಟ್ ಅಂತಲೇ ಹೇಳ್ಬೋದು. ನಾನಿವಾಗ 1.5 ಪಾವಷ್ಟು ಅಕ್ಕಿನ ತೊಗೊಂಡಿದ್ದೀನಿ. ಸೊ ಸಂಜೆ ಅಷ್ಟರಲ್ಲಿ ಖಾಲಿ ಆಗೋ ಹಾಗೆ ಮಾಡ್ತಾ ಇರೋವಂಥದ್ದು. ನೀರು ಸ್ವಲ್ಪ ಕುದಿ ಬಂದಮೇಲೆ ಅಕ್ಕಿ ತೊಳೆದು ಹಾಕೋತಾ ಇದ್ದೀನಿ ನೋಡಿ. ಚೆನ್ನಾಗಿ ಅಕ್ಕಿ ಕುದಿಯೋದಕ್ಕೆ ಸ್ಟಾರ್ಟ್ ಆದಮೇಲೆ, ಅಂದರೆ ಅನ್ನ ಕುದಿಬೇಕು ಚೆನ್ನಾಗಿ, ಅಕ್ಕಿ ಕುದಿಯೋದಕ್ಕೆ ಸ್ಟಾರ್ಟ್ ಆದಮೇಲೆ ಇದಕ್ಕೆ ಒಂದು ಸ್ವಲ್ಪ ಅವರೆಬೇಳೆನ ಬೆಳಗ್ಗೆನೇ ವಾಶ್ ಮಾಡಿ ಒಂದು ಹಿಡಿಯೋಷ್ಟಷ್ಟೇ ಅವರೆಬೇಳೆ, ಅಥವಾ ಒಂದು ಅರ್ಧ ಬೌಲಷ್ಟು ಅಂತ ಅಂದ್ಕೊಳ್ಳಿ. ಡಿಫ್ರೆಂಟ್ ಟೇಸ್ಟೇ ಇರುತ್ತೆ. ಸೊ ನಿಮ್ಮ ಮನೆಗಳಲ್ಲಿ ಕಿಚಡಿ ಮಾಡ್ತೀರಾ ಸಿಹಿ ಕಿಚಡಿ ಅಂತ ಕಮೆಂಟ್ನಲ್ಲಿ ತಿಳಿಸಿ. ಯಾಕೆಂದರೆ ಸಾಮಾನ್ಯವಾಗಿ ಹೊರಗಡೆ ಎಲ್ಲ ಖಾರ ಕಿಚಡಿನ ಮಾಡ್ತಾರೆ, ಸೊ ಸಿಹಿ ಕಿಚಡಿ ಏನೂ ಮಾಡಲ್ಲ ನಾನು ಕೇಳಿರೋ ಪ್ರಕಾರ. ಸೊ ಇದು ಸಿಹಿ ಕಿಚಡಿ ನಾನು ಮಾಡ್ತಾ ಇರೋದು. ಇವಾಗ ಒಂದು ಸ್ವಲ್ಪ ಅರಿಶಿಣನ ಹಾಕ್ಕೊತಾ ಇದ್ದೀನಿ ಇದಕ್ಕೆ. ಜೊತೆಗೆ ಅವರೆಬೇಳೆ ನೆನೆಸಿಟ್ಟಿದ್ದೀನಿ ಒಂದು ಕಡೆ, ಮತ್ತು ಮೆಂತ್ಯನ ಸ್ವಲ್ಪ ಹುರಿದ್ಬಿಟ್ಟು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಅದು ಒಂದು ಸ್ಪೂನು 1.5 ಸ್ಪೂನಷ್ಟು ಹಾಕ್ಕೋತೀನಿ. ಸೊ ಇದೆಲ್ಲ ಹಾಕಬೇಕು. ಕೆಲವರು ಒಣಮೆಣ್ಸಿನ್ಕಾಯಿ ಕೂಡ ಹಾಕ್ತಾರೆ, ನಾನೇನು ಹಾಕೋದಿಲ್ಲ ಒಣಮೆಣ್ಸಿನ್ಕಾಯಿ, ಬರೀ ಇಷ್ಟೇ ಹಾಕುವಂಥದ್ದು. ಜೊತೆಗೆ ಕಾಯಲ್ಲಿ ಕೂಡ ಮಾಡ್ಕೊತೀನಿ ನೋಡಿ. ಇವಾಗ ಒಂದು ಸ್ಪೂನು 1.5 ಸ್ಪೂನಷ್ಟು ಮೆಂತ್ಯ ಪೌಡರ್ನ ಹಾಕೋತಾ ಇದ್ದೀನಿ. ಸೊ ಇದು ವಿಷಲ್ ಬಂದಾಗ ನಿಮಗೆ ಘಮ ಘಮ ಅಂತ ಸ್ಮೆಲ್ ಬರ್ತಾ ಇರುತ್ತೆ, ಚೆನ್ನಾಗಿರುತ್ತೆ ಆ ಸ್ಮೆಲ್ಲು. ಮೆಂತ್ಯ ನಾವು ತುಪ್ಪ ಕಾಯಿಸ್ಬೇಕಾದ್ರೆ ಹೆಂಗೆ ಘಮ್ ಅಂತ ವಾಸನೆ ಬರ್ತಾ ಇರುತ್ತೆ ನೋಡಿ ಮನೆ ತುಂಬ, ಆ ರೀತಿಯಾಗಿ ಸ್ಮೆಲ್ ಬರ್ತಾ ಇರುತ್ತೆ. ಇವಾಗ ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿನ ಹಾಕ್ಕೊಂಡಿದ್ದೀನಿ. 1.5 ಪಾವಿಗೆ ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕಬೇಕಾಗತ್ತೆ, ಸ್ವಲ್ಪ, ತುಂಬ ಉಪ್ಪು ಹಾಕಬಾರ್ದು. ಸಿಹಿ ಅಂತ ನಾವು ತಿನ್ನಬೇಕಾದ್ರೆ ಸ್ವಲ್ಪ ಉಪ್ಪನ್ನು ಹಾಕಲೇಬೇಕು. ಹಾಗಾಗಿ ನಾವು ಕಾಯಲ್ಗೆ ಹಾಕೋಕ್ಕಿಂತ ಈ ರೈಸ್ಗೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ ನೋಡಿ. ಕೆಲವ್ರಿಗೆ ಇಷ್ಟ ಆಗ್ಬೋದು, ಕೆಲವ್ರಿಗೆ ಇಷ್ಟ ಆಗ್ದಲೇ ಇರ್ಬೋದು, ಬಟ್ ಭಾಳ ಚೆನ್ನಾಗಿರುತ್ತೆ. ಇವಾಗ ನೋಡಿ, ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡೆ. ಇದ್ರ ಜೊತೆಗೆ ಇನ್ನೂ ಒಂದು ಸಾಮಗ್ರಿನ ಹಾಕ್ಕೋಬೇಕು. ಏನದು ಅಂದರೆ ಅವರೆಬೇಳೆ. ಸೊ ವಾಶ್ ಮಾಡಿ ತಕ್ಷಣ ಕೂಡ ಹಾಕ್ಕೋಬೋದು, ನೆನೆ ಇಟ್ಟು ಕೂಡ ಹಾಕ್ಕೋಬೋದು. ಸೊ ನೆನೆ ಇಟ್ಟು ಹಾಕಿದ್ರೆ ಅಕ್ಕಿ ಜೊತೆಗೇ ಸ್ಮ್ಯಾಶ್ ಆಗಿಬಿಡುತ್ತೆ. ಹಾಗೆ ವಾಶ್ ಮಾಡಿ ಜಸ್ಟ್ ತೊಳೆದು ಅವರೆಬೇಳೆನ ಆವಾಗ ಹಾಕ್ತೀನಿ ಅಂದರೆ ಸ್ವಲ್ಪ ಅನ್ನ ಜೊತೆ ಸಿಗ್ತಾ ಇರುತ್ತೆ, ತೊಂದರೆ ಇಲ್ಲ, ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ನಾನು ಮೊದಲೇ ನೆನೆಸಿಟ್ಟಿದ್ದೆ, ಅದನ್ನು ಹಾಕೋತಾ ಇದ್ದೀನಿ ನೋಡಿ. ನೋಡಿ, ನೀಟಾಗಿ ತೊಳೆದು ನೆನೆಸಿಟ್ಕೊಂಡಿದ್ದೆ.
ತುಂಬ ಈಸಿ ಮಾಡೋವಂಥದ್ದು, ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಇವಾಗ ಅವರೆಬೇಳೆ ಹಾಕಿದೆ, ಒಂದು ಸಲ ಕೈ ಆಡಿಸಿ ಲಿಡ್ನ ಕ್ಲೋಸ್ ಮಾಡಿ ಎಲ್ಲ ಹಾಕಿದ್ದೀನಿ. ಮೆಂತ್ಯ ಪೌಡರು, ಅರಿಶಿಣ, ಜೊತೆಗೆ ಒಂದು ಗಡ್ಡೆ ಬೆಳ್ಳುಳ್ಳಿ, ಮತ್ತು ಅವರೆಬೇಳೆ, ಉಪ್ಪು ಇಷ್ಟನ್ನು ಹಾಕಿ ಲಿಡ್ನ ಕ್ಲೋಸ್ ಮಾಡಿ ಒಂದು 3 ವಿಷಲ್ ಬರ್ಸ್ಕೊಂಡ್ರೆ ರೆಡಿ ಆಗುತ್ತೆ. ಇದ್ರ ಜೊತೆಗೆ ಇವಾಗ ನಾನು ಕಾಯಲ್ಲಿ ಕೂಡ ರೆಡಿ ಮಾಡ್ಕೊಬೇಕು. ಫ್ರೆಶ್ ಆಗಿರೋ ಅಂಥ ಕಾಯಿನ ತುರ್ಕೊಂಡು ರೆಡಿ ಮಾಡ್ಕೊತೀನಿ. ಇವಾಗ ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಾಗಿದೆ ಅಂತ ನೋಡಿದ್ರೇ ನಿಮಗೆ ಗೊತ್ತಾಗ್ತಾ ಇದೆ. ಸೊ ಇದೆಲ್ಲ ಏನು ಗೊತ್ತಾ ಸ್ನೇಹಿತರೆ, ನಮ್ಮ ಹಳ್ಳಿ ಸೈಡ್ನಲ್ಲಿ ಇದೆಲ್ಲ ಒಂಥರ ಟ್ರೆಡಿಷ್ನಲ್ ಅಡುಗೆ ಅಂತಲೇ ಹೇಳ್ಬೋದು. ಸೊ ಒಂದೇ ಥರ ಒಬ್ಬಟ್ಟು ಮತ್ತು ಹೋಳಿಗೆಗಳು, ಸಾವಿಗೆನೂ ಅಷ್ಟೇ ಯಾವಾಗಲೂ ಮಾಡಲ್ಲ, ಡಿಫ್ರೆಂಟ್ ಟೇಸ್ಟ್ ಇರುತ್ತೆ ಅದು ಕೂಡ. ಒತ್ತು ಸಾವಿಗೆ ನಾನು ಆಲ್ರೆಡಿ ನನ್ನ ಬ್ಲಾಗ್ಗಳಲ್ಲಿ ಶೇರ್ ಮಾಡ್ತಾನೆ ಇರ್ತೀನಿ ನಾನು ಮಾಡಿದಾಗೆಲ್ಲ. ಸೊ ಪಾಯಸ, ಹಾಲು ಖೀರು ಈ ಥರದ್ದೆಲ್ಲ ಸಾಮಾನ್ಯವಾಗಿ ಮಾಡ್ತಾನೆ ಇರ್ತೀವಿ, ಜಾಮೂನು ಈ ಥರದ್ದೆಲ್ಲ. ಸೊ ಈ ಥರದ್ದು ಕೂಡ ಟ್ರೈ ಮಾಡಿ ನೋಡಿ, ನಿಮಗೆ ಇಷ್ಟ ಆಗುತ್ತೆ ಖಂಡಿತವಾಗಿಯೂ. ಇವಾಗ ಬನ್ನಿ ಕಾಯಲ್ಲಿ ರೆಡಿ ಮಾಡ್ಕೊಳ್ಳೋಣ. ಇದು ತುಂಬ ಸಾಫ್ಟಾಗಿರಬೇಕು, ಉದುದ್ರಾಗಿರಬೇಕು ಅಂತ ಏನಿಲ್ಲ. ಸ್ವಲ್ಪ ಮುದ್ದೆ ಥರ ಇದ್ದರೂ ನಡೆಯುತ್ತೆ ಅಥವಾ ಉದುದ್ರಾಗಿದ್ದರೂ ನಡೆಯುತ್ತೆ. ಸ್ವಲ್ಪ ತಣ್ಣಗಾದ್ಮೇಲೆ ಇದು ಉದುದ್ರಾಗುತ್ತೆ, ಬಿಸಿ ಅಲ್ವಾ, ಹಾಗಾಗಿ ಮುದ್ದೆ ಥರ ಇದೆ. ಸೊ ಇವಾಗ ಕಾಯಿ ತುರ್ಕೊಂಡಿದ್ನಲ್ವಾ, ಒಂದು ಹೋಳಷ್ಟು ತೆಂಗಿನಕಾಯಿ ಹಾಕ್ಕೊಂಡಿದ್ದೀನಿ, ಒಂದೆರಡು ಸ್ಪೂನಷ್ಟು ಗಸಗಸೆನ ಹುರಿದು ಫ್ರೈ ಮಾಡಿ ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಒಂದು 3 ಸ್ಪೂನಷ್ಟು ಕಡಲೆನ ಸೇರಿಸ್ಕೊತಾ ಇದ್ದೀನಿ. ಜೊತೆಗೆ ಒಂದು 3 ಏಲಕ್ಕಿನ ಹಾಕ್ಕೋತಾ ಇದ್ದೀನಿ. ನೋಡಿ, ಇಷ್ಟನ್ನು ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಫೈನಾಗಿ ರುಬ್ಕೋಬೇಕಾಗುತ್ತೆ, ಪೇಸ್ಟ್ ಆಗಬೇಕಿದು. ಸೊ ನಾನು ಮಾಡ್ತಾ ಇರೋದು ಬೆಲ್ಲದ್ದು. ಸೊ ಸಾಮಾನ್ಯವಾಗಿ ನಮ್ಮ ಮನೆಯಲ್ಲಿ ಎಲ್ಲ ಪಾಯಸ ಈ ಥರದ್ದೆಲ್ಲ ಬಂದಾಗ ಸ್ವಲ್ಪ ನಾನು ಬೆಲ್ಲನ ಉಪಯೋಗಿಸೋವಂಥದ್ದು ಜಾಸ್ತಿ. ನಾನು ಸಕ್ಕರೆ ಸ್ವಲ್ಪ ಕಡಿಮೆನೇ, ಬೆಲ್ಲದ ಟೇಸ್ಟು ಸಕ್ಕರೆಗೆ ಬರಲ್ಲ ಅಂತ ನನ್ನ ಅಭಿಪ್ರಾಯ. ಏಕೆಂದರೆ ಹೆಲ್ತ್ ಕೂಡ ಒಳ್ಳೆಯದು ಬೆಲ್ಲ. ಸೊ ನಾನು ಆಲ್ರೆಡಿ ಬೆಲ್ಲನ ಕಾಯೋದಕ್ಕೆ ಇಟ್ಟಿದ್ದೀನಿ, ಸ್ವಲ್ಪ ನೀರು ಹಾಕಿ. ಪೂಜೆ ಎಲ್ಲ ಸ್ನೇಹಿತರೆ ಬೆಳಗ್ಗೆನೇ ಆಗೋಯ್ತು. ಸೊ ಬಸವ ಜಯಂತಿ ಅಂದರೆ ನಮ್ಮ ಮನೆಯಲ್ಲಿ ಏನು ತುಂಬ ಆಡಂಬರದ ಏನು ಪೂಜೆ ಇಲ್ಲ, ಮಾಮೂಲಿಯಾಗಿ ದೇವ್ರ ಪೂಜೆ ಮಾಡೋದು ಅಷ್ಟೇನೆ. ಸೊ ಹಸು ಕರು ಇರೋರೆಲ್ಲ ಚೆನ್ನಾಗಿ ಮಾಡ್ತಾರೆ ಅಲ್ಲ ಅಮ್ಮವ್ರ ಮನೇಲಿ ಎಲ್ಲನೂ. ಸೊ ನಮ್ಮ ಮನೆಯಲ್ಲಿ ಇಷ್ಟೇ, ದೇವ್ರ ಪೂಜೆಗೆ ನೈವೇದ್ಯಕ್ಕೆಲ್ಲ ಏನೂ ಇಡಲ್ಲ ಸ್ನೇಹಿತರೆ. ಸೊ ಇರೋದನ್ನು ಹೇಳ್ತೀನಿ, ನಾರ್ಮಲ್ ಪೂಜೆ ಮಾಡೋದು, ಡೈಲಿ ಪೂಜೆ ಏನು ಮಾಡಬೇಕು ಅದು ಮಾಡೋದು. ಸೊ ದೇವ್ರ ಪ್ರಾರ್ಥನೆ ಮಾಡೋದು ಅಷ್ಟೇ. ಸೊ ಹಬ್ಬ ಅಂತ ಏನಾದರೂ ಸಿಹಿ ಮಾಡಬೇಕಲ್ಲ ಅಂತ ಮಾಡ್ತಾ ಇರೋಂಥದ್ದು. ಸೊ ಇವಾಗ ನೋಡಿದ್ರ ರುಬ್ಬಿರೋ ಅಂಥದ್ದು ಏನು ಕಾಯಿ ಮಿಶ್ರಣ ಇದೆ ಅದನ್ನು ಇದ್ರ ಜೊತೆ ಸೇರಿಸ್ಕೊತಾ ಇದ್ದೀನಿ. ಅಂದರೆ ಬೆಲ್ಲದ ಜೊತೆ, ಬೆಲ್ಲ ಕರಗಬೇಕು ಅಂತ ಏನಿಲ್ಲ, ಅದ್ರ ಜೊತೆ ಹಾಕ್ಕೊಂಡು ಸಣ್ಣ ಉರಿನಲ್ಲಿ ಕಾಯಿಸ್ಕೋಬೇಕಿದು. ಸಣ್ಣ ಉರಿನಲ್ಲಿ ಇಟ್ಬಿಟ್ಬಿಟ್ರೆ ಚೆನ್ನಾಗಿ ಇದು ಕುದಿ ಬರುತ್ತೆ. ಒಂದು ಕುದಿ ಬಂದಮೇಲೆ, ಒಂದೆರಡು ಕುದಿ ಬಂದಮೇಲೆ ಆಫ್ ಮಾಡೋದನ್ನ ತೋರಿಸ್ತೀನಿ ನೋಡಿ. ಮನೆಯವ್ರಿಗೆ ಇವಾಗ ಊಟಕ್ಕೆ ಕೊಟ್ಟಿದ್ದೀನಿ. ಬಸವ ಜಯಂತಿ ಸ್ಪೆಷಲ್ ಕಿಚುಡಿ, ಸಿಹಿ ಕಿಚುಡಿ, ಕಾಯಿ ಹಾಲು ಮತ್ತು ರೈಸು ಮಾಡಿರೋ ಅಂಥದ್ದು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನಮ್ಮ ಮನೆಯವ್ರು ಹೇಳ್ತಾಯಿದ್ರು, ನಿಮ್ಮ ಅಮ್ಮಂಗಿಂತ ನೀನೇ ಚೆನ್ನಾಗಿ ಮಾಡ್ತೀಯ ಕಿಚುಡಿ ಅಂತ. ರೋಹಿತ್ ಕೂಡ ತುಂಬ ಚೆನ್ನಾಗಿ ಊಟ ಮಾಡ್ದ. ಇದಾದಮೇಲೆ ನುಗ್ಗೆಕಾಯಿ ಸಾಂಬಾರು, ರೈಸು ಹಾಕಿ ಊಟ ಮಾಡಿದ್ದಂಥದ್ದು.
ಮಕ್ಕಳಿಗೆ ಮನೆಯವ್ರಿಗೆ ಎಲ್ಲ ಊಟ ಬಡಿಸಿ ಆಮೇಲೆ ನಾನು ಕೂಡ ಒಂದು ಸ್ವಲ್ಪ ಹಬ್ಬ ಅಲ್ವಾ, ಸ್ವಲ್ಪ ಕಿಚಡಿನ ಊಟ ಮಾಡಿ. ಇತ್ತೀಚೆಗಂತೂ ಸಿಹಿ ತುಂಬಾ ಊಟ ಮಾಡ್ತಾಯಿದ್ದೀನಿ, ಯಾಕೆಂದರೆ ಫಂಕ್ಷನ್ ಅಂತೂ ಒಂದ್ರ ಮೇಲೆ ಒಂದು ಫಂಕ್ಷನು. ನಾಳೆ ಕೂಡ ಒಂದು ಫಂಕ್ಷನ್ ಅಟೆಂಡ್ ಮಾಡಬೇಕು. ಬ್ಲಾಗ್ಗಳನ್ನ ಮಿಸ್ ಮಾಡಿದೆ ನೋಡಿ. ಬ್ಲೌಸ್ ಡಿಸೈನ್ಸ್ ಎಲ್ಲ ತೋರಿಸ್ತೀನಿ ನಾಳೆ ಒಂದು ವೀಡಿಯೋದಲ್ಲಿ, ಯಾವ ರೀತಿಯಾಗಿ ಸ್ಟಿಚ್ ಮಾಡಿಸಿದ್ದೀನಿ ಅಂತ. ಸೊ ನಾಳೆ ಒಂದು ಫಂಕ್ಷನ್ ಇದೆ, ಅಟೆಂಡ್ ಮಾಡಬೇಕು. ಇದಾದ ನಂತರ ಮನೆಯವರು ಊರಿಗೆ ಹೋಗಿದ್ದರು. ಬರ್ತಾ ಸುಜಿತ್ತು ಪಿಜ್ಜಾ ಬೇಕು ಅಂತ ಹೇಳಿದ್ದ. ಸೊ ಬರ್ತಾ <clears throat> CT college ಹತ್ರ ಆಪೋಸಿಟೇ ನಮ್ಮ ಪಿಜ್ಜಾ ಬರ್ಗರ್ ಈ ಥರದ್ದೆಲ್ಲ ಸಿಗುತ್ತೆ, ಅದನ್ನು ತೊಗೊಂಬಂದಿದ್ರು. ಅದನ್ನು ಕೂಡ ಸುಜಿತ್ತು, ರೋಹಿತು, ನಾನು ಎಲ್ಲರೂ ಕೂಡ ಎಂಜಾಯ್ ಮಾಡ್ಕೊಂಡು ತಿಂದ್ವಿ, ಚೆನ್ನಾಗಿತ್ತು. ಸೊ ಇವತ್ತಿನ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವೀಡಿಯೋಸ್ ಇಷ್ಟ ಆದರೆ ವೀಡಿಯೋಗೊಂದು ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತ ಇವತ್ತಿನ ಬ್ಲಾಗ್ನ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ ಎಲ್ರಿಗೂ.